ಮತ್ತೊಂದು ಚಿನ್ನ ಆಯಿತು ಮತ್ತು ಈ ಕಾರ್ಯಕ್ರಮದ ಮೂಲಕ ನೀವು ಸರ್ಕಾರಕ್ಕೆ ಏನು ಮೆಸೇಜ್ ಕೊಟ್ಟಂಗೆ ಸ್ಪಷ್ಟಪಡಿಸ್ತೀರಾ ಸರ್ ಕರ್ನಾಟಕದಲ್ಲಿರೋ ಸರ್ಕಾರ ಅದರ ಬಗ್ಗೆ ನಾವು ಮಾತಾಡೋದಕ್ಕೆ ಹೋಗಲ್ಲ ಯಾಕಂದರೆ ಅದು ನಾಲಾಯಕ್ ಸರ್ಕಾರ ಅಂತ ಹೇಳಿ ಕರ್ನಾಟಕ ಜನತೆ ಇವತ್ತೇನು ಮಾಲೂರು ತಾಲೂಕಿನಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿಯ ಪ್ರಯುಕ್ತವಾಗಿ ಇವತ್ತು ಪಥಸಂಚಲನ ಇತ್ತು ಸಂಚಲನದಲ್ಲಿ ಇವತ್ತು ಇಡೀ ಕರ್ನಾಟಕದಲ್ಲಿ ಏನು ಇಪ್ಪತ್ ಇನ್ನೂರ ಕ್ಷೇತ್ರಗಳಲ್ಲಿ ಏನು ಪಥ ಸಂಚಲನ ನಡೀತು ಎಲ್ಲದಕ್ಕೂ ಹೆಚ್ಚಿಗೆ ಹೆಚ್ಚಿನ ರೀತಿಯಲ್ಲಿ ಸುಮಾರು ನಾಲ್ಕು ಸಾವಿರಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಗಣವೇಶದಾರಿಗಳು ಎಲ್ಲ ಸ್ವಯಂ ಸೇವಕರು ಈ ಭಾಗವಹಿಸಿ ಇದನ್ನು ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಮೊದಲನೇದಾಗಿ ಮಾಲೂರು ತಾಲೂಕಿನ ಎಲ್ಲ ದೇಶಪ್ರೇಮಿಗಳಿಗೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕರಿಸಿದಂಥ ಪ್ರತಿಯೊಬ್ಬ ದೇಶಪ್ರೇಮಿಗಳಿಗೂ ಮತ್ತು ನಮ್ಮ ಎಲ್ಲ ಪಕ್ಷಾತೀತವಾಗಿ ನಮ್ಮ ಜಿಲ್ಲಾಧ್ಯಕ್ಷರಾದಿಯಾಗಿ ಪ್ರತಿಯೊಬ್ಬರಿಗೂ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೇ ಇದಕ್ಕೆ ವಿರುದ್ಧ ವ್ಯಕ್ತಪಡಿಸಿದ್ರೂ ಏನೇನು ಮಾತಾಡಿದ್ರೂ ಯಾರೇ ಬಂದ್ರೂ ಇದನ್ನು ತಡೆಯೋಕ್ಕಾಗಲ್ಲ ಅಂತೇಳಿ ಇವತ್ತು ಸಾಬೀತಾಗಿದೆ ಅದಕ್ಕೋಸ್ಕರ ಇವತ್ತೇನು ಮಾಲೂರು ತಾಲೂಕಿನಲ್ಲಿ ಏನು ಈ ಕ್ರೀಡಾಂಗಣದಿಂದ ಹೊರಟಂಥ ಪದ್ಧತಿ ಅನಿಸಲ್ಲ ನಮ್ಮ ಮಾಲೂರು ನಗರದಾದ್ಯಂತ ಸುಮಾರು ಏಳು ಕಿಲೋಮೀಟರ್ಗಳು ಸುಮಾರು ಒಂದು ಮುಕ್ಕಾಲ್ ಅವರು ನಾಲ್ಕು ಸಾವಿರಕ್ಕೂ ಹೆಚ್ಚು ಕಣವೇಶದಾರಿಗಳು ಸಂಘದ ಪ್ರಮುಖರು ಎಲ್ಲ ದೇಶ ಪ್ರೇಮಿಗಳು ಭಾಗವಹಿಸಿ ನಾವೆಲ್ಲ ಒಗ್ಗಟ್ಟಾಗಿರಬೇಕು ಈ ದೇಶ ಅದಕ್ಕೋಸ್ಕರ ಧರ್ಮಕ್ಕೋಸ್ಕರ ನಾವು ಸಾಯೋದಕ್ಕೂ ರೆಡಿ ಅಂತೇಳಿ ಇರ್ತಕ್ಕಂಥ ಸಂಘದವ್ರು ಏನು ನೂರು ವರ್ಷ ಪೂರೈಸಿದರೆ ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾ ಏನೇ ವಿರೋಧ ವ್ಯಕ್ತಪಡಿಸಿದ್ರೆ ಅದು ಡಬಲ್ ಡಬಲ್ ಸಂಖ್ಯೆ ಆಗ್ತಾಯಿದೆ ಹೊರತು ಆ ಕಡಿಮೆ ಅಂತ ಅಂತ ಇಲ್ಲ ಅದಕ್ಕೋಸ್ಕರ ಇದು ನಿರಂತರವಾಗಿ ನಡೀತಾನೆ ಇದೆ ನೂರರ ಸಂಭ್ರಮ ನಮ್ಮ ಶತಾಬ್ದಿ ವರ್ಷದಲ್ಲಿ ಮಾಲೂರಿನಲ್ಲಿ ಇತಿಹಾಸದ ಪುಟಗಳಲ್ಲಿ ಸೇರ್ಕೊಳ್ಳೋಂಥ ರೀತಿಯಲ್ಲಿ ಕರ್ನಾಟಕಕ್ಕೆ ಹೈಯೆಸ್ಟು ಗಣವೇಶ ದಾರಿಗಳು ಭಾಗವಹಿಸಿ ಇದನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ ಅದಕ್ಕೋಸ್ಕರ ಮಾಲೂರು ತಾಲೂಕಿನಲ್ಲಿ ಸುಮಾರು ಐವತ್ತರವತ್ತು ವರ್ಷಗಳಿಂದ ಹಿರಿಯರೆಲ್ಲ ಇದನ್ನು ನಡ್ಸ್ಕೊಂಡು ಹೋಗ್ತಾಯಿದ್ರು ಅವ್ರ ಜೊತೆ ಇವತ್ತು ನಾವು ಕೈ ಜೋಡಿಸಿದ್ದೀರಿ ಸುಮಾರು ನಲ್ವತ್ತೈವತ್ತು ವರ್ಷದಿಂದನೂ ಗಣವೇಶ ತೊಡ್ಕೊಂಡು ದೇಶಕ್ಕೋಸ್ಕರ ಹೋರಾಡಿರ್ತಕ್ಕಂಥವ್ರು ಕೆಲಸ ಮಾಡಿರ್ತಕ್ಕಂಥವ್ರು ಇವತ್ತು ನಮ್ಮ ಜೊತೆಯಲ್ಲಿ ಅವ್ರಿಗೆ ವಯಸ್ಸಾಗಿದ್ರೆ ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗಿದ್ರೂ ಅವ್ರು ನಮ್ಮ ಜೊತೆಯಲ್ಲಿ ಬಂದರು ನಾವಿದ್ದೀರಿ ಅಂತೇಳಿ ಕಾಂಗ್ರೆಸ್ಸರು ಕಲಿಯೋದಿಷ್ಟೇ ಚುನಾವಣೆ ಬರುತ್ತೆ ಹೋಗುತ್ತೆ ಆದರೆ ದೇಶದ್ವೇಷದಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರಬೇಕು ಅನ್ನೋದನ್ನು ಯಾರು ಮರಿಬಾರ್ದು ಇವತ್ತು ದಂಡ ಇಟ್ಕೊಂಡು ಓಡಾಡ್ತಾರೆ ಅದಿಟ್ಕೊಂಡು ಓಡಾಡ್ತಾರೆ ಇದಿಟ್ಕೊಂಡು ಓಡಾಡ್ತಾರೆ ಅಂತ ಇಟ್ಟು ಹೇಳ್ತಾರೆ ಬೇರೆಯವ್ರ ವಿರೋಧ ಪಕ್ಷದವ್ರು ನಾವ್ರು ಹೇಳೋದಿಷ್ಟೇ ಬಾಂಬ್ಗಳಾಗ್ದವ್ರನ್ನ ನೀವು ನಮ್ಮ ಬ್ರದರ್ಸ್ ಅಂತ ಕರಿತೀರಿ ವಿಧಾನಸೌಧದೊಳಗಡೆ ಯಾವುದೋ ಕಿತ್ತೋಗಿರೋ ದೇಶಕ್ಕೆ ಜಿಂದಾಬಾದ್ ಅಂತ ಕರೀತಾರೆ ಆ ಹೆಸರು ಹೇಳೋಕ್ಕೂ ನಾನು ಇಷ್ಟಪಡೋಲ್ಲ ಅವ್ರ ಪರವಾಗಿ ಮಾತಾಡ್ತೀರಿ ನಾನು ಕೇಳಿಸ್ಕೊಂಡಿಲ್ಲ ಅನ್ನೋ ಕಚಾರ ನಾನು ನೋಡಿಲ್ಲ ನನ್ಗೆ ಗೊತ್ತಾಗಿಲ್ಲ ಅಂತೇಳಿ ಬೆಂಕಿ ಅರ್ಥ ಆಯ್ತು ಸ್ಟೇಷನ್ ಬೆಂಕಿ ಬೆಂಕಿ ಹಾಕ್ದವ್ರನ್ನ ಜೊತೇಲಿ ಇಟ್ಕೊಂಡಿದ್ದೀರಿ ಪೊಲೀಸರನ್ನ ಹೊಡೆದವ್ರನ್ನ ಜೊತೆಲಿ ಇಟ್ಕೊಂಡಿದ್ದೀರಿ ನಿಮ್ಮ ನಿಮ್ಮದೇ ಪಕ್ಷದ ಶಾಸಕರು ಮನೆಗೆ ಬೆಂಕಿ ಇಕ್ಕಿದಂಥವ್ರನ್ನ ಜೊತೇಲಿ ಇಟ್ಕೊಂಡಿದ್ದೀರಿ ಅವ್ರ ಕೇಸನ್ನ ಖುಲಾಸೆ ಮಾಡ್ತಾ ಇದ್ದೀರಿ ಹಿಂಗೆ ಇರ್ತಕ್ಕಂಥ ಸಂದರ್ಭದಲ್ಲಿ ದೇಶಕ್ಕೋಸ್ಕರ ನಾವಿದ್ದೀರಿ ನಾವು ಪ್ರಾಣ ಕೊಡೋಕೆ ರೆಡಿಯಾಗಿದ್ದೀರಿ ಅಂತೇಳಿ ಮೊದಲಿಂದನೂ ನಿಸ್ವಾರ್ಥ ಸೇವೆ ಮಾಡ್ತಾ ಇರೋಂಥ ಏನು ಸ್ವಯಂ ಸೇವಕ ಸಂಘದವ್ರನ್ನ ನಾವು ಕಾಲು ತಳೆದು ಹೂ ಹಾಕಿ ನಮಸ್ಕಾರ ಮಾಡಿದ್ರೆ ಅವ್ರಿಗೆ ಬುದ್ಧಿ ಬರಲ್ಲ ಅದಕ್ಕೋಸ್ಕರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವ್ರನ್ನ ಚೈನಾದ ಯುದ್ಧದ ಸಂದರ್ಭದಲ್ಲಿ ಯಾವ ರೀತಿ ಬಳಸ್ಕೊಂಡ್ರು ಗಣರಾಜ್ಯೋತ್ಸವದ ದಿನದ ಪೆರೇಡ್ಗೆ ಯಾವ ರೀತಿ ಅವಕಾಶ ಮಾಡಿಕೊಟ್ರು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಯಾರ್ಯಾರೋ ಕುನ್ನಿಗಳು ಏನೇನೋ ಮಾತಾಡ್ತಾ ಇರ್ತಾರೆ ಅದಕ್ಕೋಸ್ಕರ ಅವ್ರಿಗೆಲ್ಲ ಅವ್ರ ವಯಸ್ಸಿಗೆ ಅವ್ರ ಹಿರಿತನಕ್ಕೆ ಇದು ಶೋಭೆ ತರೋಂಥದ್ದಲ್ಲ ಇನ್ನು ಮುಂದೆ ಯಾವತ್ತಾದರೂ ಯಾರಾದರೂ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿರುದ್ಧವಾಗಿ ಮಾತಾಡ್ಬೇಕಾದ್ರೆ ನೂರು ಸಲ ಯೋಚನೆ ಮಾಡಬೇಕು ರಾಜಕಾರಣ ಒಂದನ್ನೇ ಮುಂದೆ ಇಟ್ಕೊಂಡು ಮಾತಾಡೋಂಥದ್ದಲ್ಲ ದೇಶ ಮುಂದೆ ಇಟ್ಕೊಂಡು ದೇಶದ ಪರವಾಗಿ ನಾವು ನಾವಿದ್ದೀರಿ ದೇಶದಲ್ಲಿ ದೇಶ ಮೊದಲು ಅನ್ನೋ ಲೆಕ್ಕಾಚಾರದಲ್ಲಿ ಮಾತಾಡಿದರೆ ಅವ್ರಿಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ